ಓಹೋ ಫ್ರೆಂಡ್ಸ್, ಸದ್ಯಕ್ಕೆ ಎಲ್ಲಿ ನೋಡಿದ್ರು ಎಲ್ಲ ಕಡೆ ಆಫರ್ಸ್ಗಳು, ಡೀಲ್ಸ್ಗಳು, ಸೇಲ್ಸ್ಗಳನ್ನ ನೋಡ್ತಾ ಇದ್ವಿ. ಸದ್ಯಕ್ಕೆ ನೀವೇನಾದರೂ best smart phone, laptop, gadgets ಅಥವಾ ಇನ್ನಿತರ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಕೊಂಡ್ಕೊಳ್ಳೋ ಪ್ಲಾನ್ ಇರಪ್ಪ ಅಂತಂದ್ರೆ ಫ್ಲಿಪ್ಕಾರ್ಟ್ ಅವರು ಒಂದು ಹೊಸ ಸಾಸಾ ಲೇಲೆ ಅನ್ನುವಂಥ ಒಂದು ಸೇಲ್ನ ತಗೊಂಡ್ಬಂದಿದ್ರೆ. ಈಗ ಆಲ್ರೆಡಿ ಈ Sale ಲೈವ್ ಆಗಿದೆ. ಇದೇ ಮೇ 1ನೇ ತಾರೀಕು ಹಿಡ್ಕೊಂಡು 8ನೇ ಮೇ ತನಕ ಈ Sale ನೋಡಕ್ ಸಿಗ್ತಿದೆ. ಇದು ತುಂಬಾ ಕಮ್ಮಿ ಪ್ರೈಸ್ಗೆ ಒಳ್ಳೆ ದೊಡ್ಡ ದೊಡ್ಡ ಈ ಎಲೆಕ್ಟ್ರಾನಿಕ್ ಅಪ್ಲಯನ್ಸ್ ನೋಡಕ್ ಸಿಗ್ತದೆ. ಫ್ರಿಜ್ ಆಗಲಿ, AC, TV, ಇನ್ನಿತರ ಒಳ್ಳೆ ಅಪ್ಲಯನ್ಸ್ಗಳು ತುಂಬಾ ಕಮ್ಮಿ ಬೆಲೆಗೆ ನೋಡಕ್ ಸಿಗ್ತದೆ. ಮತ್ತು ಎಸ್ಪೆಷಲಿ ಸ್ಮಾರ್ಟ್ ಫೋನ್ಗಳಂತೂ ಈ S24 ನೋಡ್ಕೋಬಹುದು, ಎಷ್ಟೊಂದು ಪ್ರೈಸ್ ಕಮ್ಮಿ ಆಗಿದೆ. ಐಫೋನ್ 16 ನೋಡ್ಕೋಬಹುದು. ಇದೇ ರೀತಿಯಾಗಿ ಚಿಕ್ಕ ಪುಟ್ಟ ಗ್ಯಾಜೆಟ್ಸ್ ಮೇಲೆ ಕೂಡ ತುಂಬ ಕ್ರೇಜಿ ಡೀಲ್ಸ್ಗಳು ಸಿಗ್ತದೆ ಮತ್ತು ಹೊಸದಾಗಿ ರೀಸೆಂಟ್ಲಿ ಲಾಂಚ್ ಇರುವಂಥ ಪ್ರಾಡಕ್ಟ್ಸ್ ಮೇಲೆ ಹೆವಿ ಡಿಸ್ಕೌಂಟ್ಸ್ಗಳು ಕೂಡ ಸಿಗ್ತಾ ಇದೆ. ಸದ್ಯಕ್ಕೆ ನೀವೇನಾದರೂ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಕೊಂಡುಕೊಳ್ಳೋಕೆ ಪ್ಲಾನ್ ಇದ್ರಪ್ಪ ಅಂತಂದ್ರೆ ಈ Sale ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ತುಂಬ ಒಳ್ಳೆ ಡೀಲ್ಸ್ಗಳು ನೋಡೋಕೆ ಸಿಗ್ತದೆ. ಇವನ್ ಇದನ್ನ ಮಿಸ್ ಮಾಡ್ಕೊಂಡ್ರಿ ಅಂದ್ರೆ ತುಂಬ ದಿನ ವೇಟ್ ಮಾಡಬೇಕಾಗತ್ತೆ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಒಟ್ಟಾರೆ 10ರಿಂದ 12 ಟಾಪ್ ಡೀಲ್ಸ್ಗಳನ್ನ ತಿಳಿಸಿದ್ವಿ. ಡೆಫಿನೆಟ್ಲಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತೆ ನೀವು ಚಾನಲ್ ಹೊಸದಾಗಿ ಬಂದಿರಪ್ಪ ಅಂತಾರೆ ವಿಡಿಯೋನ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಶುರು ಮಾಡೋಣ. ಸೊ ಮೊದಲಾಗಿ ಆಫರ್ ನಿಮಗೆ SBI card ಮೇಲೆ ಇನ್ಸ್ಟೆಂಟ್ಲಿ 10%ಗಳ ಡಿಸ್ಕೌಂಟ್ ಸಿಗ್ತದೆ. ನಿಮ್ಮ ಹತ್ರ SBI card ಇತ್ತಪ್ಪ ಅಂದರೆ ಇನ್ನೂ ಬೆಟರ್ ಡೀಲ್ಸ್ಗಳು ನಿಮಗೆ ನೋಡೋಕೆ ಸಿಗುತ್ತೆ. ಸೊ ಮೊದಲನೇದಾಗಿ ನಾನು ಎರಡು ಬೆಸ್ಟ್ ಟಿವಿಗಳನ್ನ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಬೇರೆ ಬೇರೆ ಆಪ್ಷನ್ಸ್ಗಳಿದೆ. ಬಟ್ ನಿಮ್ಮ ಬಜೆಟ್ ಏನಾದರೂ ಹತ್ತತ್ರ ಲೈಕ್ 30, 35, 40 ಹತ್ರ ಅಂತಂದ್ರೆ ಇಲ್ಲಿ ಸ್ಯಾಮ್ಸಂಗ್ ಅವ್ರದ್ದೊಂದು 4K 55 ಇಂಚ್ನ ಹೊಸದಾಗಿ ಲಾಂಚ್ ಆಗಿರುವಂಥ ಟಿವಿನ ನೋಡ್ತಾ ಇದ್ವಿ. ಮುಂಚೆ ಇದ್ರ ಬೆಲೆ 66,990 ರೂಪಾಯಿ ಇತ್ತು. ಬಟ್ ಇವಾಗ ಸದ್ಯಕ್ಕೆ ವಿತ್ ಆಫರ್ ಅಂದ್ರೆ ನಿಮಗೆ ಇದು 37,490 ರೂಪಾಯಿ ನೋಡೋಕೆ ಸಿಗ್ತದೆ. ಅದು 55 ಇಂಚ್ನ 4K TV. ಇಲ್ಲಿ ತುಂಬ ಬ್ರೈಟರ್ ಆಗಿರುವಂಥ ಕ್ರಿಸ್ಟಲ್ 4K ಡಿಸ್ಪ್ಲೇನ ಕೊಡ್ತಿದ್ದಾರೆ. ಸ್ಮಾರ್ಟ್ ಟೈಸನ್ OS ನ ನೋಡ್ತಾ ಇದ್ವಿ. ಕ್ಯೂ ಸಿಂಪನಿ ಅಡಾಪ್ಟಿವ್ ಸೌಂಡ್ ಜೊತೆಗೆ ನಾಕ್ಸ್ ಸೆಕ್ಯೂರಿಟಿ ಮತ್ತು 2 ವರ್ಷಗಳ ವಾರಂಟಿ ಕೂಡ ಕೊಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ನಿಮ್ಮ ಬಜೆಟ್ ಅಲ್ಲಿ ಒಂದು ಒಳ್ಳೆ ಡೀಲ್ ಮತ್ತು ಪ್ರೈಸ್ ಕಮ್ಮಿ ಆಗಿರುವಂಥ ಒಂದು ಬ್ರ್ಯಾಂಡ್ ಟಿವಿ ಹುಡುಕ್ತಿದ್ರಪ್ಪ ಅಂತಂದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಆಗ್ಬಹುದು. ಇನ್ನು ನಿಮ್ಮ ಬಜೆಟ್ ಏನಾದ್ರು ಕಮ್ಮಿ ಇದೆ, 25 ಅಥವಾ 26 ಸಾವಿರ ಹುಡುಕ್ತಿದ್ರಪ್ಪ ಅಂತಂದ್ರೆ LGನವ್ರು ಕೂಡ ರೀಸೆಂಟ್ಲಿ ಲಾಂಚ್ ಆಗಿರುವಂಥ LGನವರ 43 ಇಂಚ್ನ ಹೊಸ 4K TV ಕೂಡ ಹತ್ತತ್ರ ಇದು 50,000 ರೂಪಾಯಿ ಲಾಂಚ್ ಆಗಿತ್ತು. ಬಟ್ ವಿತ್ ಆಫರ್ ಒಂದಿಗೆ 25,200 ಸಮಥಿಂಗ್ ನೋಡೋಕೆ ಸಿಗುತ್ತೆ. ಸೊ ಇದ್ರಲ್ಲಿ ಕೂಡ ಅಷ್ಟೇ 4K ultra HDR with heavy brightness ಇರುವಂಥ ಡಿಸ್ಪ್ಲೇನ ಕೊಡ್ತಿದ್ದಾರೆ. A5 AI processor ಜೊತೆಗೆ 4K ಜನ ನೋಡ್ತಾ ಇದ್ವಿ. 20 ವ್ಯಾಟ್ನ ಔಟ್ ಸ್ಪೀಡ್ ಸ್ಪೀಕರ್ ಜೊತೆಗೆ AI audio ಸ್ಪೀಕರ್ಸ್ಗಳಿದೆ. ಮ್ಯಾಜಿಕ್ ರಿಮೋಟ್ ಜೊತೆಗೆ ವೆಬ್ OS ಮತ್ತು 5 ವರ್ಷಗಳ ಗ್ಯಾರಂಟಿ OS update ಕೊಟ್ಟಿದ್ದಾರೆ ಟಿವಿನಲ್ಲಿ. ಇದೊಂದು ಗ್ರೇಟ್ ವಿಚಾರ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಲಾಂಗ್ ಟರ್ಮ್ ಯೂಸೇಜ್ಗೆ ಮತ್ತು ಬಜೆಟಲ್ಲಿ ಒಂದು ಬೆಸ್ಟ್ 4K TV ಹುಡುಕ್ತಿದ್ರೆ ಅದು ಡೀಲ್ ಕಮ್ಮಿ ಪ್ರೈಸ್ ಇರಬೇಕಪ್ಪ ಅಂದ್ರೆ ಡೆಫಿನೆಟ್ಲಿ ಈ LG ಟಿವಿನ ಕೂಡ ನೀವು ನೋಡ್ಕೋಬಹುದು. ಇನ್ನು ನಮ್ಮ ಲಿಸ್ಟಲ್ಲಿ ಎರಡನೇ ಸೆಕ್ಷನ್ ಬರುತ್ತೆ. ಎಸ್ಪೆಷಲಿ ನಾವು ಸ್ಮಾರ್ಟ್ ಫೋನ್ಸ್ಗಳನ್ನ ಚೂಸ್ ಮಾಡ್ಕೊಂಡಿದ್ವಿ. ಹೆವಿ ಫೋನ್ಸ್ಗಳಿದೆ ಗುರು, ತುಂಬ ಪ್ರೈಸ್ ಡ್ರಾಪ್ಸ್ಗಳಾಗಿದೆ, ತುಂಬ ಆಫರ್ಸ್ಗಳಿದೆ. ಬಟ್ ನಾನು ನಿಮಗೆ ಜಾಸ್ತಿ ಕನ್ಫ್ಯೂಸ್ ಮಾಡಿದೆ 4 to 5 ಒಳ್ಳೆ ಫೋನ್ಸ್ಗಳು ಒಳ್ಳೆ ಡಿಸ್ಕೌಂಟಲ್ಲಿ ಸಿಗ್ತಿರುವಂಥ ಫೋನ್ಸ್ಗಳನ್ನ ಮಾತ್ರ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಫ್ಲಿಪ್ಕಾರ್ಟ್ನ ಈ ಸೇಲಲ್ಲಿ ನೀವು ಏನಾದರೂ ಸ್ಮಾರ್ಟ್ ಫೋನ್ಸ್ಗಳನ್ನ ಪರ್ಚೇಸ್ ಮಾಡ್ತಿದ್ದೀರಪ್ಪ ಅಂತಂದರೆ ಎಸ್ಪೆಷಲಿ 10 ನಿಮಿಷದೊಳಗಡೆ ಕೂಡ ಡೆಲಿವರಿ ಮಾಡಿದಾರಂತೆ. ಸೊ ನಮ್ಮ ಲಿಸ್ಟಲ್ಲಿ ಮೊದಲನೇ ಫೋನ್ ಬರುತ್ತೆ. ನಿಮ್ಮ ಬಜೆಟ್ ಏನಾದ್ರು 20-22 ಸಾವಿರ ರೂಪಾಯಿ ಥರ ಒಂದು best value for money device ಹುಡುಕ್ತಿದ್ದೀರಪ್ಪ ಅಂತಂದರೆ ಮೋಟೋನವರ ರೀಸೆಂಟ್ಲಿ ಲಾಂಚ್ ಇರುವಂಥ ಮೋಟೋ ಎಡ್ಜ್ 60 ಫ್ಯೂಷನ್ ಒಂದು ಬೆಸ್ಟ್ ಆಪ್ಷನ್ ಇದೆ. ಹತ್ರ ಇದು 26-27 ಸಾವಿರ ರೂಪಾಯಿಗೆ ಲಾಂಚ್ ಆಗಿತ್ತು. ಬಟ್ ವಿತ್ ಆಫರ್ ಅಂತ ಜಸ್ಟ್ ಇದು 21,000 ರೂಪಾಯಿಗೆ ಸಿಗ್ತಿದೆ. ಲಾಸ್ಟ್ ಇಯರ್ ಮೋಟೋ ಎಡ್ಜ್ 50 ಫ್ಯೂಷನ್ಗಿಂತ ಇಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ಫೀಚರ್ಸ್ನ ಅಪ್ಗ್ರೇಡ್ ಮಾಡಿಬಿಟ್ಟು ಕಮ್ಮಿ ಪ್ರೈಸ್ಗೆ ಅಂತ ತೊಗೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ವ್ಯಾಲ್ಯೂ ಫಾರ್ ಮನಿ ಆಗುತ್ತೆ. 6.7 ಇಂಚಸ್ ಇರುವಂಥ POLED ಡಿಸ್ಪ್ಲೇನ ಕೊಡ್ತಿದ್ದಾರೆ. ಮೀಡಿಯಾಟೆಕ್ನ Dimensity 7400 chipset ಇದೆ. 50 ಮೆಗಾ ಪಿಕ್ಸೆಲ್ನ ರಿಯರ್ ಕ್ಯಾಮ್ರಾ ಕೊಡ್ತಿದ್ದಾರೆ. 5500 mAh ಬ್ಯಾಟ್ರಿಯೊಂದಿಗೆ 68 ವ್ಯಾಟ್ನ ಪವರ್ ಇನ್ ಬಾಕ್ಸ್ ನೋಡೋಕೆ ಸಿಗುತ್ತೆ. ಮತ್ತೆ 8 GB 12 GB ಯೊಂದಿಗೆ 256 GB variants ಕೂಡ ನೋಡೋಕೆ ಸಿಗುತ್ತೆ. ಸೊ ಡೆಫಿನೆಟ್ಲಿ ಬಜೆಟಲ್ಲಿ ಇದೊಂದು ಬೆಸ್ಟ್ ಫೋನ್ ಇದೆ. ಡೆಫಿನೆಟ್ಲಿ ನಾನು ಕಣ್ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಅದು ಸೇಲಲ್ಲಿ 21,000 ರೂಪಾಯಿಗೆ ಕ್ರೇಜಿ ಇದೆ, ತಗೋಬಹುದು. ಇನ್ನು ಸ್ವಲ್ಪ ಬಜೆಟ್ 1-2 ಸಾವಿರ ರೂಪಾಯಿ ಜಾಸ್ತಿ ಇದೆಯಪ್ಪ ಅಂತಂದರೆ ನನ್ನ ಫೇವ್ರೇಟ್, ನನಗೆ ತುಂಬ ಇಷ್ಟ ಆಗಿರುವಂಥ ನಥಿಂಗ್ ಫೋನ್ 3a. ತುಂಬ ಕ್ಲೀನ್ OS ಒಂದಿಗೆ ಒಳ್ಳೆ ಡಿಸೈನ್ ಇದೆ ಮತ್ತು ಲೈಕ್ ನಾನು ಒಂದು ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ನ ಐಫೋನಲ್ಲಿ ಕಂಡಿದ್ದೀನಿ. ಇದು ಆಫೀಷಿಯಲ್ ಆಗಿ 27,000 ರೂಪಾಯಿ ಅಥವಾ 26,000 ರೂಪಾಯಿ ಲಾಂಚ್ ಆಗಿತ್ತು. ಬಟ್ ವಿತ್ ಆಫರ್ ಒಂದಿಗೆ ಜಸ್ಟ್ ಇದು 22,000 ರೂಪಾಯಿ ನೋಡೋಕೆ ಸಿಗ್ತದೆ. ಸೊ ಇದ್ರಲ್ಲಿ ಕೂಡ ಅಷ್ಟೇ 6.7 ಇಂಚಸ್ ಇರುವಂಥ AMOLED 120 display ಕೊಡ್ತಿದ್ದಾರೆ. Snapdragon 7 Gen 3 chipset ಇದೆ. 50 ಮೆಗಾ ಪಿಕ್ಸೆಲ್ನ ಟ್ರಿಪಲ್ ರಿಯರ್ ಕ್ಯಾಮ್ರಾ ಸೆಟಪ್ ಒಂದಿಗೆ 5000 mAh battery ಮತ್ತು 8 12 GB ಒಂದಿಗೆ 256 GB variants ಕೂಡ ಇದೆ. ಮತ್ತು ಒಳ್ಳೆ ಸ್ಟೋರೇಜ್ ಟೈಪ್ ಒಂದಿಗೆ ಕ್ಯಾಮ್ರಾ OS ಮಾತ್ರ ನೆಕ್ಸ್ಟ್ ಲೆವೆಲ್ ಒಳ್ಳೆ OS updates ಕೂಡ ಕೊಟ್ಟಿದ್ದಾರೆ. ಸೊ ನನ್ನ ಮಾತು ನೀವು ಕೇಳ್ತೀರಾ, ನಮ್ಮ ಮೇಲೆ ನಂಬಿಕೆ ಇದೆಯಪ್ಪ ಅಂದರೆ ಡೆಫಿನೆಟ್ಲಿ ನಥಿಂಗ್ ಫೋನ್ 3a ಈ ಬಜೆಟಲ್ಲಿ one of the best option ಇದೆ. ಇದನ್ನ ಕೂಡ ಈ ಡೀಲಲ್ಲಿ ತೊಗೊಳ್ಬೋದು. ಇನ್ನಿ ಬಜೆಟ್ ಡೈರೆಕ್ಟ್ಲಿ ಫ್ಲಾಗ್ಶಿಪ್ ಲೆವೆಲ್ಗೆಲ್ಲ ಹೋಗ್ತಿದೆಯಪ್ಪ ಅಂತಂದ್ರೆ, ಐಫೋನ್ಸೇ ಬೇಕಪ್ಪ ಅಂತಂದ್ರೆ ಐಫೋನ್ 16 ಕೂಡ ಕ್ರೇಜಿ ಪ್ರೈಸ್ ಆಫ್ ಆಗಿದೆ. ಈ ಫೋನ್ ಹತ್ತತ್ರ 80-75 ಸಾವಿರ ರೂಪಾಯಿಗೆ ಲಾಂಚ್ ಆಗಿತ್ತು. ಬಟ್ ವಿತ್ ಆಫರ್ ಅಂದ್ರೆ ಫ್ಲಿಪ್ಕಾರ್ಟಲ್ಲಿ ಜಸ್ಟ್ ಇದು 59,999 ರೂಪಾಯಿ ನೋಡೋಕೆ ಸಿಗ್ತದೆ. ಸೊ ಇಲ್ಲಿ ಕೂಡ ಅಷ್ಟೇ 6.1 ಇಂಚ್ ಇರುವಂಥ ಸೂಪರ್ ರೆಟಿನ ಡಿಸ್ಪ್ಲೇ ಕೊಡ್ತಿದ್ದಾರೆ. 128 GB ಮತ್ತು ಇನ್ನಿತರ ಬೇರೆ ಬೇರೆ ರ್ಯಾಮ್ ವೇರಿಯಂಟ್ಸ್ಗಳೊಂದಿಗೆ ಇದು ಕೂಡ ಒಂದು ಬೆಸ್ಟ್ ಡೀಲ್ ಆಗುತ್ತೆ. ಬಟ್ ಇದು ಸ್ಪೆಷಲಿ ಐಫೋನ್ ಇಷ್ಟಪಡೋರು ಮಾತ್ರ ಪ್ರೈಸ್ ಡ್ರಾಪ್ ನೋಡ್ತಿದ್ರಪ್ಪ ಅಂದ್ರೆ ಇದು ಕೂಡ ಒಂದು ಬೆಸ್ಟ್ ಆಪ್ಷನ್ ಆಗಬಹುದು. ಇನ್ನು ಸೇಮ್ ಇದೇ ತರ ಕಾಂಪ್ಯಾಕ್ಟ್ ಫೋನ್ ಆಂಡ್ರಾಯ್ಡ್ ಅಲ್ಲಿ ಬೇಕಪ್ಪ ಅಂತಂದ್ರೆ ಎಸ್ ನಿಮಗೆ ಸ್ಯಾಮ್ಸಂಗ್ S24 last year launch ಆಗಿತ್ತು. ಇದು ಕೂಡ ಒಂದು ಕ್ರೇಜ್ ಡೀಲಲ್ಲಿ ನೋಡೋಕೆ ಸಿಗ್ತದೆ. ಈ ಫೋನ್ ಯೂಶಲಿ 74,000 76,000 ರೂಪಾಯಿ ಏನೋ ಸಮಥಿಂಗ್ ಲಾಂಚ್ ಆಗಿತ್ತು. ಬಟ್ ಸದ್ಯಕ್ಕೆ ಆಫರ್ ಒಂದಿಗೆ ಫ್ಲಿಪ್ಕಾರ್ಟಲ್ಲಿ 44,999 ರೂಪಾಯಿ ನೋಡೋಕೆ ಸಿಗ್ತದೆ. ಕ್ರೇಜಿ ಪ್ರೈಸ್ ಆಫರ್ ಇದೆ ಮತ್ತು ಒಂದು ಒಳ್ಳೆ ಕಾಂಪ್ಯಾಕ್ಟ್ ಡಿವೈಸ್ ಕೂಡ ಇದೆ. ಸೊ ಇಲ್ಲಿ ಕೂಡ 6.2 ಇಂಚಸ್ ಇರುವಂಥ full HD+ super AMOLED ಡಿಸ್ಪ್ಲೇನ ಕೊಡ್ತಿದ್ದಾರೆ. Exynos 2400 system, 8 GB RAM, 12 GB RAM ಒಂದಿಗೆ 50 ಮೆಗಾ ಪಿಕ್ಸೆಲ್ನ ಟ್ರಿಪಲ್ ರಿಯರ್ ಕ್ಯಾಮ್ ಸೆಟಪ್ ಮತ್ತು 4000 mAh ಬ್ಯಾಟ್ರಿಯೊಂದಿಗೆ ನಿಮಗೆ ಇಲ್ಲಿ 256 ಮತ್ತು 512 ಅಂತ ತುಂಬ ಬೇರೆ ಬೇರೆ ಫೀಚರ್ಸ್ಗಳಿದೆ. ಮತ್ತು ಸ್ಯಾಮ್ಸಂಗ್ ಒನ್ UI 7 point ಆಗಿರಲಿ, ಇನ್ನಿದ್ರೆ ತುಂಬ ಒಳ್ಳೆ ಪ್ಯಾಕೇಜ್ ನಿಮಗೆ ತುಂಬ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ಸೊ ಡೆಫಿನೆಟ್ಲಿ S24ನ ನಾವು 2025ರಲ್ಲಿ ಕೊಂಡುಕೋಬೋದಪ್ಪ ಅಂತ ಕೇಳಿದ್ರೆ ಈ ಪ್ರೈಸ್ನಲ್ಲಿ ಬೆಸ್ಟ್ ಆಪ್ಷನ್ ಇದೆ. ನೀವು ಸ್ಯಾಮ್ಸಂಗ್ ಇಷ್ಟಪಡ್ತೀರಪ್ಪ ಅಂತಂದ್ರೆ one of the best option. ಇನ್ನು ನಮ್ಮ ಲಿಸ್ಟಲ್ಲಿ ಮೂರನೇ ಸೆಕ್ಷನ್ ಬರುತ್ತೆ. ಎಸ್ಪೆಷಲಿ ಏನಾದ್ರು ರೆಫ್ರಿಜರೇಟರ್ಸ್ ಎಲ್ಲ ಹುಡುಕ್ತೀರಪ್ಪ ಅಂತಂದ್ರೆ ನಾನಿಲ್ಲಿ ಎರಡೇ ಎರಡು ಆಪ್ಷನ್ ಇಟ್ಕೊಂಡಿದ್ದೀನಿ ಮತ್ತು ನಿಮ್ಗೆ ಇಲ್ಲಿ ಎರಡು ಡಬಲ್ ಡೋರ್ ಆಪ್ಷನ್ ನೋಡೋಕೆ ಸಿಗುತ್ತೆ ಮತ್ತು ಅದು ಅಂಡರ್ 25,000 to 30,000 ಅಲ್ಲಿ ಎರಡು ಬೆಸ್ಟ್ ಡೀಲ್ಸ್ಗಳಿದೆ. ಸೊ ಇದರಲ್ಲಿ ಮೊದಲನೇದಾಗಿ ಬರುತ್ತೆ ಸ್ಯಾಮ್ಸಂಗ್ ಅವರ 256 ಲೀಟರ್ನ 3 ಸ್ಟಾರ್ ಹೊಸ ರೆಫ್ರಿಜರೇಟರ್ ಇದೆ. ಸೊ ಇದು ನೋಡೋಕ್ಕೆ ತುಂಬ ಸ್ಟೈಲಿಶ್ ಮತ್ತು ಒಳ್ಳೆ ಡಿಸೈನ್ ಒಂದಿಗೆ ಬೇರೆ ಬೇರೆ ಕಲರ್ ಆಪ್ಷನ್ಸ್ಗಳು ಕೂಡ ನೋಡೋಕ್ಕೆ ಸಿಗುತ್ತೆ. ಮತ್ತು ಇದು 44,990 ರೂಪಾಯಿಗೆ ಏನೋ ಲಾಂಚ್ ಆಗಿತ್ತು. ಬಟ್ ಸದ್ಯಕ್ಕೆ ವಿತ್ ಆಫರ್ನೊಂದಿಗೆ 27,740 ರೂಪಾಯಿ ನೋಡೋಕ್ಕೆ ಸಿಗುತ್ತೆ. ಸೊ ಡೆಫಿನೆಟ್ಲಿ ಇದೊಂದು ಕ್ರೇಜಿ ಡೀಲ್ ಅಂತ ಕರಿಬೋದು. ಇದರಲ್ಲಿ ನಿಮಗೆ 693 ಲೀಟರ್ನ ಫ್ರೆಂಚ್ ಡೋರ್ ಡಿಸೈನ್ ಒಂದಿಗೆ ಇಲ್ಲಿ ಡಿಜಿಟಲ್ ಇನ್ವರ್ಟರ್ ಕಂಪ್ರೆಸರ್ ಕೂಡ ನೋಡೋಕ್ಕೆ ಸಿಗುತ್ತೆ. ಮತ್ತು ಫ್ರೋಸ್ಟ್ ಫ್ರೀ ಟೆಕ್ನಾಲಜಿ ಜೊತೆಗೆ ಇಲ್ಲಿ stabiliser, free operation, cool park features, ಇನ್ನಿತರ ತುಂಬ ಹೊಸ ಟೆಕ್ ಮತ್ತು ಒಳ್ಳೆ ಫೀಚರ್ಸ್ಗಳೊಂದಿಗೆ ಇದೊಂದು ಬೆಸ್ಟ್ ವ್ಯಾಲ್ಯೂ ಫಾರ್ ಮನಿ ಅನ್ನೋದಕ್ಕಿಂತ ಒಂದು ಬ್ರ್ಯಾಂಡೆಡ್ ನಿಮಗೆ ರೆಫ್ರಿಜರೇಟರ್ ತುಂಬ ಕಮ್ಮಿ ಬೆಲೆಗೆ ಸಿಗ್ತದೆ. ಹೀಗಾಗಿ ಒಂದು ಒಳ್ಳೆ ಡೀಲ್ ಅಂತ ಚೂಸ್ ಮಾಡ್ಕೊಂಡಿದ್ದೀನಿ. ಡೆಫಿನೆಟ್ಲಿ ಇದನ್ನ ಕೂಡ ಚೂಸ್ ಮಾಡ್ಕೋಬಹುದು. ಇನ್ನು ಸೇಮ್ ಬಜೆಟಲ್ಲಿ ಮತ್ತೆ ಡಬಲ್ ಡೋರ್ಲೆ ಇನ್ನೂ ಎಕ್ಸ್ಟ್ರಾ ಫೀಚರ್ಸ್ಗಳು ಬೇಕಾಗಿತ್ತಪ್ಪ ಅಂತಂದ್ರೆ ಹೈಯರ್ ಅವ್ರದ್ದು ಕೂಡ ಇದೆ. ಸೊ ಹೈಯರ್ ಅವ್ರದ್ದು ಇಲ್ಲಿ 325 ಲೀಟರ್ ದೊಡ್ಡದಾಗಿ ಬರುತ್ತೆ. ಸ್ಮಾರ್ಟ್ ಫ್ರಿಜ್ ಅಂತಾನೆ ಕರಿಬೋದು ಇದಕ್ಕೆ ನಾವು. ಇದು ಕೂಡ 49,990 ರೂಪಾಯಿ ಲಾಂಚ್ ಆಗಿತ್ತು. ಬಟ್ ವಿತ್ ಆಫರ್ ಒಂದಿಗೆ ಎಕ್ಸಾಕ್ಟ್ಲಿ ನಿಮಗೆ ಆಗ 30,000 ರೂಪಾಯಿ ನೋಡೋಕೆ ಸಿಗ್ತದೆ. ಸೊ ಇದ್ರಲ್ಲಿ ಕೂಡ ಅಷ್ಟೇ ನಿಮಗೆ 531 ಲೀಟರ್ನ ಟ್ವಿನ್ ಇನ್ವರ್ಟರ್ ಟೆಕ್ನಾಲಜಿನ ನೋಡ್ತಾ ಇದ್ವಿ. ಫ್ರೋಸ್ಟ್ ಫ್ರೀ ಕೂಲಿಂಗ್ ಆಗಿರಲಿ ಮತ್ತು ಸ್ಟೆಬಿಲೈಸರ್ ಫ್ರೀ ಆಪರೇಷನ್ ಜೊತೆಗೆ 10 ವರ್ಷಗಳ ಕಾಂಪ್ರೆಸರ್ ವಾರಂಟಿ ಕೊಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಹೈಯರಲ್ಲಿ ಕೂಡ ನಮ್ಮ ಮನೇಲಿ ನಾವು ಅದನ್ನೇ ಯೂಸ್ ಮಾಡ್ತಿದ್ವಿ. ಲಾಸ್ಟ್ ಅದು 13-16 ಸಾವಿರ ರೂಪಾಯಿ ಏನೋ ತೊಗೊಂಡಿದೆ. ಬಟ್ ಸ್ಟಿಲ್ ಇನ್ನು 7-8 ವರ್ಷ ಆಯಿತು, ಅದಕ್ಕೇನು ಸರ್ವೀಸಸಲ್ಲಿ ಅಷ್ಟೊಂದು ನಾವು ಹೆವಿ ಯೂಸ್ ಕೂಡ ಮಾಡಿಲ್ಲ. ಸೊ ಡೆಫಿನೆಟ್ಲಿ ಹೈಯರ್ನವರ ಈ ರೆಫ್ರಿಜರೇಟರ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮ್ಮ ಬಜೆಟ್ ಹತ್ತತ್ರ 30,000 ರೂಪಾಯಿ ಅಂತಂದರೆ ಪ್ರೈಸ್ ಡ್ರಾಪ್ ಪ್ಲಸ್ ಒಳ್ಳೆ ಆಫರ್ಸ್, ಡೆಫಿನೆಟ್ಲಿ ಇದು ಕೂಡ ಎರಡೂ ಬೆಸ್ಟ್ ಆಪ್ಷನ್ಸ್ಗಳಿವೆ. ಇನ್ನು ನಮ್ಮ ಲಿಸ್ಟಲ್ಲಿ ನೆಕ್ಸ್ಟ್ ಸೆಕ್ಷನ್ ಬರುತ್ತೆ. ಎಸ್ಪೆಷಲಿ ಏನಾದ್ರು AC ಹುಡುಕ್ತಿದ್ರಪ್ಪ ಅಂತಂದರೆ ಜಾಸ್ತಿ ಕನ್ಫ್ಯೂಸ್ ಆಗಬೇಡಿ ಗುರು. ಮಾರ್ಕೆಟ್ಲಿ ಹೆವಿ ACಗಳಿದೆ. ಯಾವುದಾದ್ರೂ ಹೊಸ ACಯನ್ನು ಕನ್ವರ್ಟ್ ಮಾಡ್ತಾರೆ, ಯಾರಾದರೂ ಇನ್ವರ್ಟರ್ AC ತೊಗೊಳ್ಳ ಅಥವಾ 2024 AC ತೊಗೊಳ್ಳ, ಹೆವಿ ಕನ್ಫ್ಯೂಸ್ ಆಗಿದ್ದಾರೆ. ಸೊ ನಾನಿಲ್ಲಿ ಡೀಲ್ಸ್ಗಳನ್ನ ನೋಡ್ಕೊಂಡು ಮಾತ್ರ ನಿಮಗೆ ಎರಡೇ ಎರಡು ಬೆಸ್ಟ್ ACಗಳನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಮೊದಲನೇದಾಗಿ ಬರುತ್ತೆ LGನವ್ರದ್ದು ಇದೆ ಆಯ್ತಾ. ಇದು ಹತ್ರ 80,000 ರೂಪಾಯಿ ಏನೋ ಲಾಂಚ್ ಆಗಿತ್ತಂತೆ. ಸೊ ಇದು ವಿತ್ ಡೀಲ್ ಒಂದಿಗೆ 42,490 ನೋಡೋಕೆ ಸಿಗ್ತದೆ. ಬಟ್ ಇದು 1.5 ಟನ್ನ AC ಇದೆ. ಇಲ್ಲಿ ವೈಫೈ ಕನೆಕ್ಷನ್ ಆಗಿರಲಿ ಮತ್ತು ಟ್ರೂ AI ಮೋಡೊಂದಿಗೆ 7 in 1 convertible cooling AC ಅಂತ ಕರಿಬೋದು. ಜೊತೆಗೆ ಸೆಲ್ಫ್ ಕ್ಲೀನಿಂಗ್ ಆಗಿರಲಿ ಮತ್ತು 4-way air swing ಜೊತೆಗೆ ವಿತಾರಾ ಮೋಡ್ ಅಂತ ತುಂಬ ಸ್ಮಾರ್ಟ್ ಫೀಚರ್ಸ್ ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಮತ್ತು ಇದು ಸ್ಪೆಷಲಿ 2025ರ ಹೊಸ AC ಇದೆ. ಇಲ್ಲಿ ಪ್ರೈಸ್ ಡ್ರಾಪ್ ಕೂಡ ಇದೆ ಮತ್ತು ಡೆಫಿನೆಟ್ಲಿ ಇದೊಂದು ಒಳ್ಳೆ ಡೀಲ್ ಅನ್ಸಬಹುದು. ಬೆಲೆ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಸುತ್ತೆ, ಬಟ್ ಫೀಚರ್ಸ್ಗಳು ತುಂಬ ಖಡಕ್ ಆಗಿದೆ. ಇನ್ನು ಬಜೆಟ್ ಕಮ್ಮಿ ಇದೆ ಮತ್ತು ಬ್ರ್ಯಾಂಡೆಡೇ ಬೇಕಪ್ಪ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರಬೇಕಪ್ಪ ಅಂತಂದರೆ ಮತ್ತೆ ನೆನಪಲ್ಲಿ ನಿಮಗೆ ಸ್ಯಾಮ್ಸಂಗ್ ಅವ್ರದ್ದು ಈ ಇನ್ವರ್ಟರ್ ACನ ಸಜೆಸ್ಟ್ ಮಾಡ್ತೀನಿ. ಇದು ಕೂಡ 1.5 ಟನ್ನ AC ಇದೆ. ಸೊ ಇದು ಆಫೀಸ್ಲಾಗಿ 56,000 ರೂಪಾಯಿಗೆ ಏನೋ ಸಮಥಿಂಗ್ ಲಾಂಚ್ ಆಗಿತ್ತು. ಇವಾಗ ಇದು ಎಕ್ಸಾಕ್ಟ್ ನಿಮಗೆ 32,990 ರುಪೀಸ್ ನೋಡೋಕೆ ಸಿಗ್ತದೆ. ಸೊ ಇದ್ರಲ್ಲಿ ಕೂಡ ಅಷ್ಟೇ ನಿಮಗೆ ವಿಂಡ್ ಫ್ರೀ ಕೂಲಿಂಗ್ ಟೆಕ್ನಾಲಜಿ ಆಗಿರಲಿ ಮತ್ತು ಬೆಸ್ಪೋಕ್ AI engine mode ಜೊತೆಗೆ 5 ಸ್ಟೆಪ್ ಕನ್ವರ್ಟರ್ ಕೂಲಿಂಗ್ನ ನೋಡ್ತಾ ಇದ್ವಿ ಮತ್ತು ಸ್ಮಾರ್ಟ್ ಥಿಂಗ್ ಆ್ಯಪ್ ಇಂಟಿಗ್ರೇಷನ್ ಮತ್ತು ಇದನ್ನ ಯೂಸ್ ಮಾಡುವಂಥ ಫೀಚರ್ಸ್ಗಳಲ್ಲಿ ಡಬಲ್ ಮತ್ತು ಎಕೋ ಫ್ರೆಂಡ್ಲಿ ಡಿಸೈನ್ ಒಂದಿಗೆ ಇದು ಕೂಡ ಒಂದು ಬೆಸ್ಟ್ ಡೀಲ್ ಇದೆ ಮತ್ತು ಒಳ್ಳೆ ಟೆಕ್ ಫೀಚರ್ಸ್ಗಳನ್ನ ಇಲ್ಲಿ ಹೊಸದಾಗಿರುವಂಥ ಈ ಟೆಕ್ನ ಇದರಲ್ಲಿ ನೋಡ್ತಾ ಇದ್ವಿ. ರಿಮೋಟ್ ಕಂಟ್ರೋಲ್ ಜೊತೆಗೆ ಇನ್ನಷ್ಟು ಸ್ಮಾರ್ಟ್ ಆಗಿ ಈ ACನ ಕೂಡ ನೀವು ಚೂಸ್ ಮಾಡ್ಬೋದು. ಸೊ ಎರಡು ಬೆಸ್ಟ್ ಆಪ್ಷನ್ಸ್ಗಳಿದೆ. ಬಟ್ ಇದಕ್ಕಿಂತ ಕಮ್ಮಿ ಬೆಲೆಗಿರುವಂಥ ಬೇರೆ ಬೇರೆ ಎಸಿಗಳು ಕೂಡ ಇದೆ. ಬಟ್ ನನಗಿದು ಬಜೆಟಲ್ಲಿ ಬೆಸ್ಟ್ ಅನಿಸ್ತು ಮತ್ತು ಬ್ರ್ಯಾಂಡೆಡ್ ಎಸಿಗಳನ್ನ ಸಜೆಸ್ಟ್ ಮಾಡ್ತಿದ್ದೀನಿ ಅಷ್ಟೇ. ಇನ್ನು ನಮ್ಮ ಲಿಸ್ಟಲ್ಲಿ ನೆಕ್ಸ್ಟ್ ಸೆಕ್ಷನ್ ಬರುತ್ತೆ. ಎಸ್ಪೆಷಲಿ ನೀವೇನಾದ್ರು ವಾಷಿಂಗ್ ಮಷಿನ್ ಎಲ್ಲ ತೊಗೊಳ್ಳೋ ಪ್ಲಾನ್ ಇದ್ರಪ್ಪ ಅಂತಂದರೆ ಇಲ್ಲಿ ಕೂಡ ಎರಡು ಬೆಸ್ಟ್ ಡೀಲ್ಸ್ಗಳನ್ನ ಸಜೆಸ್ಟ್ ಮಾಡ್ತೀನಿ. ಸೊ ನಾನಿಲ್ಲಿ ಹೊಸದಾಗಿ ಅನ್ನೋದಕ್ಕಿಂತ ಮತ್ತೆ ಅದೇ ಪುನಃ ಪ್ರೈಸ್ ಡ್ರಾಪ್ ಮತ್ತು ಒಳ್ಳೆ ಡೀಲ್ಸ್ಗಳು ಅಂತ ಬ್ರ್ಯಾಂಡ್ ಆಪ್ಷನ್ಸ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲನೇದಾಗಿ ಬರುತ್ತೆ ಸ್ಯಾಮ್ಸಂಗ್ ಅವರ 8 kg top load ಇದೆ ಆಯಿತಾ. ನಿಮಗೆ ಫ್ರಂಟ್ ಲೋಡ್ ಬೇಕಾಗಿತ್ತಪ್ಪ ಅಂದರೆ ಅದನ್ನು ಕೂಡ ಡಿಫ್ರೆಂಟ್ ಮಾಡಲ್ಸ್ಗಳಿದೆ, ಅದನ್ನು ಕೂಡ ನೀವು ಚೂಸ್ ಮಾಡ್ಕೋಬೋದು. ಸೊ ಇದು ಆಫೀಸಲ್ಲಿ 26-27 ಸಾವಿರ ರೂಪಾಯಿಗೆ ನೋಡೋಕೆ ಸಿಗ್ತಿತ್ತು. ಬಟ್ ವಿತ್ ಆಫರ್ ಒಂದಿಗೆ ಸದ್ಯಕ್ಕೆ ಫ್ಲಿಪ್ಕಾರ್ಟಲ್ಲಿ 16,200 ರೂಪಾಯಿ ಏನೋ ಸಮಥಿಂಗ್ ನೋಡೋಕೆ ಸಿಗುತ್ತೆ. ಸೊ ಇದ್ರಲ್ಲಿ ಕೂಡ ಅಷ್ಟೇ 6 ಸೆನ್ಸ್ನ ಕ್ವಿಕ್ ಕೂಲಿಂಗ್ ಟೆಕ್ನಾಲಜಿ ಜೊತೆಗೆ ಹನಿ ಕಾಮ್ ಮಾಯಿಶ್ಚರ್ ಲಾಕ್ ಜೊತೆಗೆ ಜಂಬೋ ಬಾಟಲ್ ಸ್ಟೋರೇಜ್ ಕೂಡ ಇದೆ. ಜೊತೆಗೆ ಆಂಟಿ ಬ್ಯಾಕ್ಟೀರಿಯಲ್ ಡೋರ್ ಗ್ಯಾಸ್ಕೆಟ್ನ ಕೊಡಿದ್ದಾರೆ. ಸೊ ಇದು ಕೂಡ ಟಾಪ್ ಲೋಡಲ್ಲಿ 8 kg ಬಜೆಟಲ್ಲಿ ಹುಡುಕ್ತೀರಪ್ಪ ಅಂದರೆ 16,000 ಬಜೆಟಲ್ಲಿ ಇದೊಂದು ಬೆಸ್ಟ್ ಆಪ್ಷನ್ ಆಗ್ಬೋದು. ಇನ್ನಿದು ಬೇಡಪ್ಪ, ನಾನು LGನಲ್ಲಿ ಅಥವಾ ಬೇರೆ ಮತ್ತೊಂದು ಯಾವುದೋ ಬ್ರ್ಯಾಂಡ್ ಹುಡುಕ್ತೀನಪ್ಪ ಅಂದರೆ ಇಲ್ಲಿ ಕೂಡ ನಿಮಗೆ ಮಲ್ಟಿಪಲ್ ಬೇರೆ ಬೇರೆ ಆಪ್ಷನ್ಸ್ಗಳಿದೆ, ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇನ್ನು ಬಜೆಟ್ ಸ್ವಲ್ಪ ಜಾಸ್ತಿ ಇದೆ ಮತ್ತು ನನಗೆ ಫ್ರಂಟ್ ಲೋಡೇ ಬೇಕು ಮತ್ತು ಕೆಲವೊಂದು ಸ್ಮಾರ್ಟ್ ಫೀಚರ್ಸ್ಗಳು ಬೇಕಪ್ಪ ಅಂತಂದರೆ ನಾನು ನಿಮಗೆ ಎರಡನೇ ಸಜೆಸ್ಟ್ ಮಾಡೋದು LGನವರ 9K front loading ಇರುವಂಥ ಈ ಒಂದು ಸ್ಪೆಷಲ್ ವಾಷಿಂಗ್ ಮಷಿನ್. ಸೊ ಇದು 52,000 ರೂಪಾಯಿಗೆ ಏನೋ ಲಾಂಚ್ ಆಗಿತ್ತು. ವಿತ್ ಆಫರ್ ಅಂತ ಸದ್ಯಕ್ಕೆ 30,000 ರೂಪಾಯಿಗೆ ನೋಡೋಕೆ ಸಿಗ್ತದೆ. ಸೊ ಇದ್ರಲ್ಲಿ ಕೂಡ ಸೇಮ್ ಫೀಚರ್ ಇದೆ, ಅದೇ 6N quick cooling technology ನೋಡ್ತಾ ಇದ್ವಿ. ಹನಿ ಕಾಂಬೋ ಮಾಯಿಶ್ಚರ್ ಲಾಕ್ ಇದೆ, ಇದರಲ್ಲಿ ಕೂಡ ಜಂಬೋ ಬಾಟಲ್ ಸ್ಟೋರೇಜ್ ಇದ್ರಲ್ಲೂ ಕೂಡ ಇದೆ. ಅದೇ ಸ್ಟೆಬಿಲೈಸೇಷನ್ ಫ್ರೀ ಆಪರೇಷನ್ ಜೊತೆಗೆ ರಿಮೂವಲ್ ಆಂಟಿ ಬ್ಯಾಕ್ಟೀರಿಯಲ್ ಈ ಗ್ಯಾಸ್ಕೆಟ್ನ ಕೊಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ಇದು ನಾವು ಕಂಪೇರ್ ಮಾಡಿದ್ವಿ ಅಂತಂದರೆ ಯೂಸ್ವಲಿ ಇದರಲ್ಲಿ ಬೇರೆ ಬೇರೆ ಫೀಚರ್ಸ್ಗಳು ಕೂಡ ನಿಮಗೆ ತೋರಿಸಿದ್ದೀನಿ. ಸೊ ಡೆಫಿನೆಟ್ಲಿ ನೀವು ವಾಷಿಂಗ್ ಮಷಿನ್ ಹುಡುಕ್ತಿದ್ರಪ್ಪ ಅಂತಂದರೆ ಬ್ರ್ಯಾಂಡೆಡೇ ಬೇಕು, ಸ್ವಲ್ಪ ಬಜೆಟ್ ಜಾಸ್ತಿ ಇದೆ ಅಂತಂದರೆ ಈ ಎರಡು ಆಪ್ಷನ್ನ ಚೂಸ್ ಮಾಡ್ಕೋದು, ಅಥವಾ ಬೇರೆ ಬೇರೆ ಮಾರ್ಕೆಟ್ಲಿ ಇನ್ನು IFB ಬೇರೆ ಬೇರೆ ಆಪ್ಷನ್ಸ್ಗಳು ಕೂಡ ಇದೆ, ಅದನ್ನ ಕೂಡ ನೀವು ಚೂಸ್ ಮಾಡ್ಕೋಬಹುದು. ಇನ್ನು ಅಲ್ಲಿ ನೆಕ್ಸ್ಟ್ ಸೆಕ್ಷನ್ ಬರುತ್ತೆ, ಕೆಲವೊಂದು ಕಿಚನ್ಗೆ ಸೆಟ್ ಆಗುವಂಥ ಪರ್ಫೆಕ್ಟ್ ವಸ್ತುಗಳಿದೆ. ಸೊ ಇದು ಮೊದಲನೇದಾಗಿ ಬರುತ್ತೆ, ನೀವೇನಾದ್ರೂ ಒಂದು ವಾಟರ್ ಪ್ಯೂರಿಫೈಯರ್ ಹುಡುಕ್ತೀರಪ್ಪ ಅಂತಂದರೆ ಇಲ್ಲಿ ಅಕ್ವಾಗಾರ್ಡ್ನವರ ಡಿಲೈಟ್ ಅಂತ ಒಂದು ವಾಟರ್ ಪ್ಯೂರಿಫೈಯರ್ ಇದೆ. ಇದು ಆಫೀಸಲ್ಲಿ 13,000 ರೂಪಾಯಿಗೆ ಏನಿದ್ರೆ MRP ಅಥವಾ ಲಾಂಚ್ ಆಗಿರೋ ಬೆಲೆ ತೋರಿಸ್ತದೆ. ಬಟ್ ವಿತ್ ಆಫರ್ ಒಂದಿಗೆ ಇದು 6869 ರುಪೀಸ್ ನೋಡೋಕೆ ಸಿಗುತ್ತೆ. ಸೊ ಹೆಸರಲ್ಲಿ ಕೂಡ 6 ಸೆನ್ಸ್ನ ಸ್ಮಾರ್ಟ್ ಸೆನ್ಸರ್ನ ಕೊಡ್ತಿದ್ದಾರೆ. ಹಾರ್ಡ್ ವಾಟರ್ ಟೆಕ್ನಾಲಜಿ ಮತ್ತು ಈ ZPT technology ಅಂತ ಇನ್ನಿತರ ತುಂಬ ಏನೋ ಆಟೋ ಟಬ್ ಕ್ಲೀನಿಂಗ್ ಫಂಕ್ಷನ್ಸ್ಗಳನ್ನ ಕೂಡ ಕೊಡ್ತಿದ್ದಾರೆ. ಸೊ ಇದನ್ನ ಒಂದ್ಸರ್ತಿ ನೋಡ್ಕೋಬಹುದು. ಏನಾದ್ರೂ ಬೇಸಿಗೆ ಕಾಲದಲ್ಲಿ ಒಂದು ಸೀಲಿಂಗ್ ಫ್ಯಾನ್ ಹುಡುಕ್ತಿದ್ದಾರೆ ಅಂದ್ರೆ ಬಜಾಜ್ ಕಡೆಯಿಂದ ಒಂದು ಬೆಸ್ಟ್ ಆಫರ್ ನೋಡೋಕೆ ಸಿಗ್ತದೆ. ಇದು 1200 mm ನ ಒಂದು ಫ್ಯಾನ್ ನೋಡ್ತಾ ಇದ್ವಿ. ಇದ್ರ ಬೆಲೆ 3,150 ರೂಪಾಯಿ ಇದೆ. ಬಟ್ ಇದು ಜಸ್ಟ್ ಆಫರ್ ಒಂದಿಗೆ 1,299 ರೂಪಾಯಿ ನೋಡೋಕೆ ಸಿಗ್ತದೆ. ಸೊ ನೋಡೋಕ್ಕೆ ಸ್ಟೈಲಿಶ್ ಡಿಸೈನ್ ಇದೆ ಮತ್ತು ಅಲ್ಟ್ರಾ ಹೈ ಸ್ಪೀಡ್ ಒಂದಿಗೆ ಸೈಲೆಂಟ್ ಮತ್ತು ನಾಯ್ಸ್ ಇದ್ರದ್ದು ಜಾಸ್ತಿ ಬರಲ್ಲ ಅಂತೆ, ರಸ್ಟ್ ಪ್ರೂಫ್ ಜೊತೆಗೆ. ಎಸ್ ನೋಡಿ, ಬಜೆಟಲ್ಲಿ ಅಲ್ಯೂಮಿನಿಯಂ ಬ್ಲೇಡ್ಸ್ ಇರುವಂಥ ಒಂದು ಈ ಸೀಲಿಂಗ್ ಫ್ಯಾನ್ ಹುಡುಕ್ತಿದ್ದಾರೆ ಅಂದ್ರೆ ಇದನ್ನ ಕೂಡ ಚೂಸ್ ಮಾಡ್ಕೋಬಹುದು. ಇನ್ನು ಮತ್ತೊಂದು ಕಿಚನ್ ಸ್ಪೆಷಲ್ ಪ್ರಾಡಕ್ಟ್ ಏನಪ್ಪ ಅಂತಂದ್ರೆ ಅದು ಏರ್ ಫ್ರೈಯರ್. ಸೊ ಇದು ಸ್ಪೆಷಲಿ ಪ್ರೆಸ್ಟೀಜ್ ಕಡೆಯಿಂದ ಈ ನ್ಯೂಟ್ರಿಫೈ ಡಿಜಿಟಲ್ ಏರ್ ಫ್ರೈಯರ್ ಅಂತ ಇದೆ. ಸೊ ಇದು 5,500 ರೂಪಾಯಿ ಏನೋ ಇತ್ತು, ಬಟ್ ವಿತ್ ಆಫರ್ ಒಂದಿಗೆ 3,291 ರೂಪಾಯಿ ನೋಡೋಕೆ ಸಿಗ್ತದೆ. ಸೊ ಇದು ಕೂಡ 4.5 ಲೀಟರ್ನ ಲಾರ್ಜ್ ಕೆಪಾಸಿಟಿ ಜೊತೆಗೆ 1200 ವಾಟ್ನ ಪವರ್ ಕಮ್ಯುನಿಕೇಷನ್ ಜೊತೆಗೆ ಇಲ್ಲಿ ಡಿಜಿಟಲ್ ಟಚ್ ಪ್ಯಾನಲ್ ಜೊತೆಗೆ 8 ಪ್ರಿಸೆಟ್ ಕುಕ್ಕಿಂಗ್ ಮೋಡ್ಸ್ಗಳಿದೆ ಮತ್ತು ಆಟೋ ಶಟ್ ಆಫ್ ಮತ್ತು ಸೇಫ್ಟಿ ಕೀ ಇನ್ನಿತರ ತುಂಬ ಫೀಚರ್ಸ್ಗಳಿದೆ. ಸೊ ಇದು ಬಜೆಟಲ್ಲಿ ನೋಡ್ತಿದ್ದೀರಾ ಅಂತ ಅಂದರೆ ಹುಡುಕಿ, ಬಟ್ ಇದನ್ನು ಕಿಚನಲ್ಲಿ ಪ್ರತಿಯೊಬ್ಬರಿಗೆ ಅವಶ್ಯಕತೆ ಇರುವಂಥ ಪ್ರಾಡಕ್ಟ್ ಅಲ್ಲ, ಬಟ್ ಸ್ಟಿಲ್ ಆಫರ್ ಇತ್ತು, ಅದಕ್ಕೆ ಸಜೆಸ್ಟ್ ಮಾಡ್ತಿದ್ದೀನಿ. ಇನ್ನೊಂದಿಷ್ಟಲ್ಲಿ ನೆಕ್ಸ್ಟ್ ಪಾರ್ಟ್ ಬರುತ್ತೆ. ಎಸ್, ಇದು ಸ್ಪೆಷಲಿ ಲ್ಯಾಪ್ಟಾಪ್ ಏನಾದರೂ ಹುಡುಕ್ತೀರಪ್ಪ ಅಂತಂದರೆ ಇಲ್ಲಿ ನಿಮಗೆ ಒಂದು 2-3 ಆಪ್ಷನ್ಸ್ಗಳಿದೆ. ಸೊ ಡೆಫಿನೆಟ್ಲಿ ಇದೊಂದು ವ್ಯಾಲ್ಯೂ ಫಾರ್ ಮನಿ ಪ್ರೈಸ್ ಡ್ರಾಪ್ ಆಗಿರುವಂಥ ಡೀಲ್ಸ್ಗಳನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಮೊದಲನೇದಾಗಿ ಬರುತ್ತೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಬುಕ್ 4. ರೀಸೆಂಟ್ಲಿ ನಮ್ಮ ಫ್ರೆಂಡ್ ತೊಗೊಂಡಿದ್ದಾನೆ. ಸೊ ಇದ್ರ ಬಗ್ಗೆ ತುಂಬ ಹೊಗಳ್ತಾ ಇದ್ದಾನೆ, ಅದಕ್ಕೆ ನಾನು ಈ ಪ್ರಾಡಕ್ಟ್ನ ಡೆಫಿನೆಟ್ಲಿ ಚೂಸ್ ಮಾಡ್ಕೊಂಡಿದ್ದೀನಿ. Core i5 13 Gen 16 GB RAM ಒಂದಿಗೆ ಇದು 59,000 ರೂಪಾಯಿಗೆ ನಾವು ನೋಡೋಕೆ ಸಿಗ್ತಿತ್ತು. ಬಟ್ ಸದ್ಯಕ್ಕೆ ವಿತ್ ಆಫರ್ ಒಂದಿಗೆ 45,999 ನೋಡೋಕೆ ಸಿಗ್ತದೆ. ಸೊ ಇದರಲ್ಲಿ Crystal Ultra HD 4K display ಇದೆ. ಕ್ರಿಸ್ಟಲ್ 4K ಪ್ರೊಸೆಸರ್ನೊಂದಿಗೆ ಈ ಮೋಷನ್ ಎಕ್ಸಲೇಷನ್ ಟೆಕ್ನಾಲಜಿ ಆಗಿರಲಿ, ಆಬ್ಜೆಕ್ಟ್ ಟ್ರ್ಯಾಕಿಂಗ್ ಆಗಿರಲಿ, ಸೌಂಡ್ ಮತ್ತು ಕ್ವಾಲಿಟಿ ನೋಡೋಕ್ಕೂ ತುಂಬ ಸ್ಟೈಲಿಶ್ ಡಿಸೈನ್ ಒಂದಿಗೆ ಇನ್ನಿತರ ತುಂಬ ಬೇರೆ ಬೇರೆ ಫೀಚರ್ಸ್ಗಳ ಕೂಡ ಇಲ್ಲಿ ಕೂಡಿದ್ದಾರೆ. ಸೊ ಡೆಫಿನೆಟ್ಲಿ ಈ ಎಲ್ಲ ಸ್ಪೆಸಿಫಿಕೇಶನ್ ನೋಡಿಕೊಂಡ್ರೆ ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ಡೆಫಿನೆಟ್ಲಿ ಇದು ಕೂಡ ನೀವೇನಾದರೂ ಬ್ರ್ಯಾಂಡೆಡ್ ಯೂಸೇಜ್ಗೆ ಮತ್ತು ಲಾಂಗ್ ಟರ್ಮ್ಗೆ ಒಂದು ಬೆಸ್ಟ್ ಸೆಕ್ಯೂರ್ ಲ್ಯಾಪ್ಟಾಪ್ ಹುಡುಕ್ತಿದ್ದೀರಾ ಅಂತಂದರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಬುಕ್ 4 ಕೂಡ ಒಂದು ಬೆಸ್ಟ್ ಆಪ್ಷನ್ ಇದೆ. ಪ್ರೈಸ್ ತುಂಬ ಕಮ್ಮಿ ಆಗಿದೆ, ಅದಕ್ಕೆ ಇದೊಂದು ಒಳ್ಳೆ ಡೀಲ್ ಮತ್ತು ನಮ್ಮ ಫ್ರೆಂಡ್ ಎಕ್ಸ್ಪೀರಿಯನ್ಸ್ ಒಂದಿಗೆ ಸಜೆಸ್ಟ್ ಮಾಡ್ತಿದ್ದೀನಿ. ಇನ್ನು ಸ್ಯಾಮ್ಸಂಗ್ ಬೇಡಪ್ಪ ಅಂದರೆ ಬಜೆಟಲ್ಲಿ ಮತ್ತೆ ಸ್ವಲ್ಪ ಗೇಮಿಂಗು ಹೆವಿ ಟಾಸ್ಕ್ ಎಲ್ಲ ಮಾಡ್ತೀರಪ್ಪ ಅಂತಂದರೆ ನೀವು Asus ExpertBook P1 Intel Core i5ನ 12th ಜನ್ನ ಲ್ಯಾಪ್ಟಾಪ್ ಇದೆ. ಇದು 16 GB RAM ನೋಡೋಕೆ ಸಿಗುತ್ತೆ. ಇದು ಯೂಸಲಿ 61,000 ರೂಪಾಯಿ ಆಗುತ್ತೆ, ಬಟ್ ವಿತ್ ಆಫರ್ ಒಂದಿಗೆ ಇದು 51,990 ರೂಪಾಯಿ ನೋಡೋಕೆ ಸಿಗ್ತದೆ. ಇದ್ರಲ್ಲಿ ಕೂಡ ಅಷ್ಟೇ ಕ್ರಿಸ್ಟಲ್ 4K ದೊಡ್ಡದಾಗಿರುವಂಥ ಡಿಸ್ಪ್ಲೇನ ಕೊಡ್ತಿದ್ದಾರೆ. ಬೆಜಲ್ಗಳು ತುಂಬ ಕಮ್ಮಿ ಆಗಿದೆ. ಮೋಷನ್ ಎಕ್ಸ್ಪ್ರೆಷನ್ ಟೆಕ್ನಾಲಜಿ ಜೊತೆಗೆ ಆಬ್ಜೆಕ್ಟ್ ಟ್ರ್ಯಾಕಿಂಗ್, ಸೌಂಡ್ ಆಗಿರಲಿ, ವ್ಯೂ ಆಗಿರಲಿ, ಬಿಲ್ಡ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಸ್ಪೆಸಿಫಿಕೇಶನ್ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇದನ್ನು ಓದ್ತಾ ಕೂತ್ರೆ ತುಂಬ ದೊಡ್ಡದಾಗತ್ತೆ ವಿಡಿಯೋ. ಸೊ ಡೆಫಿನೆಟ್ಲಿ ನೀವು ಬಜೆಟಲ್ಲಿ ಒಂದು ಬೆಸ್ಟ್ ಲ್ಯಾಪ್ಟಾಪ್ ಹುಡುಕ್ತಿದ್ದೀರಪ್ಪ ಅಂದರೆ ಅದು 50,000 ಬಜೆಟಲ್ಲಿ, ಸೊ ಇದೊಂದು ಬೆಸ್ಟ್ ಆಪ್ಷನ್ ಇದೆ. ಮುಂಚೆ ಇದ್ರ ಬೆಲೆ ಪ್ರೈಸ್ ಜಾಸ್ತಿ ಕೂಡ ಆಯಿತು, ಇವಾಗ ಪ್ರೈಸ್ ಡ್ರಾಪ್ ಆಗಿದೆ. ಸೊ ಇದನ್ನ ಕೂಡ ನೀವು ಚೂಸ್ ಮಾಡ್ಕೋಬಹುದು. ಎರಡಿಸ್ತಲ್ಲಿ ಕೊನೆಯ ಪ್ರಾಡಕ್ಟ್ ಬರುತ್ತೆ ಆಯ್ತಾ. ಇಲ್ಲಿ ಜಸ್ಟ್ ನಾನು ಒಂದು ಟ್ಯಾಬ್ಲೆಟ್ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಮಿ ಪ್ಯಾಡ್ 7 ಏನಿದೆ ನೋಡಿ, ಸ್ನ್ಯಾಪ್ಡ್ರ್ಯಾಗನ್ 7 ಪ್ಲಸ್ Gen 3 chip ಜೊತೆಗೆ ಇದೊಂದು 35,000 ರೂಪಾಯಿ ಲಾಂಚ್ ಆಗಿತ್ತು. ಬಟ್ ವಿತ್ ಆಫರ್ ಎಂದಿಗೆ ಎಕ್ಸಾಕ್ಟ್ಲಿ 23,000 ರೂಪಾಯಿ ನೋಡೋಕೆ ಸಿಗ್ತದೆ. ಸೊ ನಿಜವಾಗ್ಲೂ ಇದು ತುಂಬ ಸೇಲ್ ಆಗಿರುವಂಥ ಒಂದು ಟ್ಯಾಬ್ಲೆಟ್ ಇದೆ. ಸೊ ಡೆಫಿನೆಟ್ಲಿ ಇದೊಂದು ಒಳ್ಳೆ ಸ್ಪೆಸಿಫಿಕೇಶನ್ ನಿಮಗೆ ಆನ್ಲಿ ಎಲ್ಲ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೆ ನಾನು. 11 ಇಂಚಿನ ಸ್ಕ್ರೀನ್ ಇದೆ, ಸ್ನ್ಯಾಪ್ಡ್ರ್ಯಾಗನ್ 7 ಪ್ಲಸ್ Gen 3 chipset ನೋಡ್ತಾ ಇದ್ವಿ. 8800 mAh ಬ್ಯಾಟರಿಯೊಂದಿಗೆ 45 ನ ಟರ್ಬೋ ಚಾರ್ಜಿಂಗ್ ಕೊಡ್ತಿದ್ದಾರೆ. 13 ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ ಮತ್ತು ಹೈಪರ್ OS 2 point out of box Android 15 ನೋಡೋಕೆ ಸಿಗ್ತದೆ. ಸೊ ಡೆಫಿನೆಟ್ಲಿ ನೀವೇನಾದರೂ ಬಜೆಟಲ್ಲಿ ಲೈಕ್ ಹತ್ರ 22-23 ಸಾವಿರ ರೂಪಾಯಿ ಹುಡುಕ್ತಿದ್ರೆ ಅಂದರೆ ಇದು ಡಾಲ್ಬಿ ಅಟ್ಮೋಸ್ ಸ್ಪೀಕರ್ ಒಂದಿಗೆ ಒಂದು ಬೆಸ್ಟ್ ಟ್ಯಾಬ್ಲೆಟ್ ಆಗೋದ್ರಲ್ಲಿ ಯಾವುದೇ ರೋಡಿಲ್ಲ. ಸೊ ನಾವು ಇವತ್ತಿನ ವಿಡಿಯೋಲಿ ಆಲ್ಮೋಸ್ಟ್ ಎಲ್ಲ ಟೆಕ್ ಮತ್ತು ಎಲೆಕ್ಟ್ರಾನಿಕ್ ಸ್ಮಾರ್ಟ್ಫೋನ್ ಲ್ಯಾಪ್ಟಾಪ್ಸ್ಗಳನ್ನ ಮಾತ್ರ ಚೂಸ್ ಮಾಡ್ಕೊಂಡಿದ್ದೆ. ಬಟ್ ಬಜೆಟಲ್ಲಿ ಲೈಕ್ 1000 ಇಯರ್ಬಡ್ಸು, ಪವರ್ ಬ್ಯಾಂಕ್ಸ್ ಇದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋಲಿ ಹೋಪ್ಫುಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲ ಪ್ರಾಡಕ್ಟ್ಸ್ಗಳ ಲಿಂಕ್ ಮತ್ತು ನಾನು ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ನನ್ನ ಈ ಟ್ಯಾಗಲ್ಲಿ ಕೂಡ ಟ್ಯಾಗ್ ಮಾಡಿ ಆ್ಯಡ್ ಮಾಡಿರ್ತೀನಿ. ಸೊ ಅಲ್ಲಿ ಕೂಡ ನೀವು ಪ್ರಾಡಕ್ಟ್ನ ಚೆಕ್ ಮಾಡ್ಕೋಬೋದು. ಮತ್ತು ಮಿಸ್ ಮಾಡದೆ ಈ ಸೇಲಲ್ಲಿ ಸ್ವಲ್ಪ ವಿಸಿಟ್ ಮಾಡಿ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳು ಕೂಡ ತುಂಬ ಒಳ್ಳೆ ಡೀಲ್ಸ್ಗಳು ನೋಡೋಕೆ ಸಿಗ್ತದೆ. I hope ನಿಮಗೆ ಇವತ್ತಿನ ಆಫರ್ ಡೀಟೇಲ್ಸ್ಗಳಲ್ಲಿ ಕೆಲವೊಂದು ಡೀಲ್ಸ್ಗಳಿರುವಂಥ ಒಳ್ಳೆ ಇನ್ಫಾರ್ಮೇಷನ್ ಪ್ರಾಡಕ್ಟ್ಸ್ಗಳು ನೋಡೋಕೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಸಿಗೋಣ ಅಂತ ಇನ್ನಷ್ಟು ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ಅಲ್ಲಿ ಗೈಸ್, ನೆಕ್ಸ್ಟ್ ಫನ್. ನಮಸ್ಕಾರ.